Hi everyone, welcome to my YouTube channel. ಬನ್ನಿ, ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ jeeva ಸೈಲೆಂಟಾಗಿ ಕೂತಿರ್ಬೇಕಾದ್ರೆ rachana ಕೇಳ್ತಾಳೆ, jeeva are you okay? Jeeva ಹ್ಞೂ ಅಂತ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಮತ್ತೆ ಊಟ ಮಾಡೋದು ಬಿಟ್ಟು ಬೇರೆ ಏನು ಚಿಂತೆ ಇದೆ ನಿಮಗೆ? jeeva ಹೇಳ್ತಾನೆ, ರಚ್ಚು ಇವತ್ತು ಅಂಗಡೀಲಿ ಒಂದು ಶಾಕಿಂಗ್ ಇನ್ಸಿಡೆಂಟ್ ನಡೀತು. jeeva ರಚನನಿಗೆ ಎಕ್ಸ್ಪ್ಲೇನ್ ಮಾಡ್ತಾನೆ, ಕಸ್ಟಮರ್ ಬಂದು ಶ್ರೀವಾರಿ ಜ್ಯುವೆಲರ್ಸ್ ನಂಬಿಕೆಸ್ತ ಅಂಗಡಿ ಅಂತ ಬಂದಿದ್ದಕ್ಕೆ ನಮಗೆ ಸರಿಯಾಗೇ ಆಯಿತು, ಇನ್ನೆರಡು ದಿನದಲ್ಲಿ ನಮ್ಮ ದುಡ್ಡು ವಾಪಸ್ ಬರಲಿಲ್ಲ ಅಂದರೆ ನಾನು ಪೊಲೀಸರ ಜೊತೆ ಬರಬೇಕಾಗುತ್ತೆ ಅಂತ ವಾರ್ನ್ ಮಾಡಿ ಹೋಗಿದ್ದೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ jeeva ರಚನನ್ಗೆ. jeeva ಹೇಳಿದ್ದನ್ನು ಕೇಳಿ rachana ಹೇಳ್ತಾಳೆ, ನಮ್ಮ ಅಂಗಡೀಲಿ ಹೀಗೆಲ್ಲ ನಡೀತಾ ಇದೆಯಾ? ಆಗ jeeva ಹೇಳ್ತಾನೆ, ನಂಬೋಕೆ ಆಗದೆ ಇದ್ರು ಅದೇ ನಿಜ. ಆಗ rachana ಹೇಳ್ತಾಳೆ, ಅಲ್ಲಿಗೆ ಯಾರೋ ಅಂಗಡಿಲಿರುವ ಒಡವೆಗಳನ್ನು ಬದಲಾಯಿಸಿ ಅದೇ ಥರ ಡೂಪ್ಲಿಕೇಟ್ ಒಡವೆನ ತಂದು ಆ ಜಾಗಕ್ಕೆ ಇಟ್ಟು ಕಸ್ಟಮರ್ಗೆ ಮಾರಾಟ ಮಾಡ್ತಾ ಇದ್ದಾರೆ ಅನಿಸುತ್ತೆ. C C T V check ಮಾಡಿದ್ರೆ ಕಳ್ಳ ಯಾರು ಅಂತ ಗೊತ್ತಾಯ್ತಾ? ಆಗ jeeva ಹೇಳ್ತಾನೆ, ಚೆಕ್ ಮಾಡಿದೆ, ಯಾವ ಸುಳಿವು ಸಿಗಲಿಲ್ಲ. ರಚ್ಚು ಹೇಳ್ತಾಳೆ, that means ಅವರಿಗೆ ಅಂಗಡಿ C C T V pattern ಗೊತ್ತಿದೆ, ಅದ್ರ ಕಣ್ಣಿಗೆ ಕಾಣಿಸದೆ ಈ ರೀತಿ ಬದಲಾಯಿಸಿ ಈ ಕೆಲಸ ಮಾಡ್ತಾ ಇದ್ದಾರೆ ಅನಿಸುತ್ತೆ. jeeva ಹೇಳ್ತಾನೆ, ನನಗೂ ಅದೇ ಡೌಟ್ ಇದೆ, ಆದರೆ ಯಾರ ಮೇಲೆ ಅಂತ ಅನುಮಾನ ಪಡೋದು? ತುಂಬ ಜನ ಕೆಲಸಗಾರರು ಅಪ್ಪನ ಕಾಲದಿಂದಲೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ನನಗೆ ಭಯ ಆಗುತ್ತೆ ಅವ್ರನ್ನ ಪ್ರಶ್ನೆ ಮಾಡಿದರೆ ಎಲ್ಲಿ ಬೇಜಾರಾಗುತ್ತೋ ಅಂತ. ಆಗ ರಚ್ಚು ಹೇಳ್ತಾಳೆ, ಯಾವುದೋ ಒಂದು ಒಡವೆ ಆದರೆ ಪರವಾಗಿಲ್ಲ, ಒಂದೇ ದಿನ ಇಬ್ಬಿಬ್ಬರು ಬಂದು ಕಂಪ್ಲೇಂಟ್ ಮಾಡ್ತಾರಂದರೆ ಆತಂಕ ಪಡೋ ವಿಷಯ ಅಲ್ವಾ ಇದು? ನಾಳೆ ದಿನ ಇದೇ ಗಾಸಿಪ್ ಹರಡಿ ನಮ್ಮ ಅಂಗಡೀಲಿ ಒಡವೆ ತಗೊಳ್ಳೋರೆಲ್ಲ ಹೋಗಿ ಚೆಕ್ ಮಾಡಿಸಿದ್ರೆ ಅದರಲ್ಲಿ ಒಂದಿಷ್ಟು ನಕಲಿ ಒಡವೆಗಳ ಏನಾದರೂ ಕಂಡು ಬಂದರೆ? ಆಗ jeeva ಹೇಳ್ತಾನೆ, ರಚ್ಚು ಕೇಳೋದಿಕ್ಕೆ ಭಯ ಆಗ್ತಾ ಇದೆ, ಅಪ್ಪ ಅವ್ರ ರಕ್ತನ ಬೆವರಾಗಿ ಹರಿಸಿ ಕಟ್ಟಿರೋ ಸಂಸ್ಥೆನ ಇದು, ಈ ಥರದ್ದು ಎರಡು ಜನರು ಸಾಕಲ್ವಾ ಈ ಸಂಸ್ಥೆನ ಕೆಳಗೆ ಬೀಳ್ಸೋದಿಕ್ಕೆ? ರಚ್ಚು ಹೇಳ್ತಾಳೆ, ಕುಂಬಾನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತ ಗಾದೆನೇ ಇಲ್ವಾ jeeva? ಕಟ್ಟೋದೇ ಕಷ್ಟ, ಕೆಡುவோದು ತುಂಬ ಈಸಿ, ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ jeeva. ಆದಷ್ಟು ಬೇಗ ಕಳ್ಳರು ಯಾರು ಅಂತ ಕಂಡು ಹಿಡಿದು ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು. jeeva ಹೇಳ್ತಾನೆ, ನಾನು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ, ಕಸ್ಟಮರ್ಸ್ ಹತ್ರ ಎರಡು ದಿನ ಟೈಮ್ ತೊಗೊಂಡಿದ್ದೀನಿ, ಅಷ್ಟರಲ್ಲಿ ಪತ್ತೆ ಹಚ್ಚಬೇಕು ಅವ್ರನ್ನ. ರಚ್ಚು ಆಸ್ತಿ ಅಂತಸ್ತು ಹೋದ್ರೂ ಪರವಾಗಿಲ್ಲ, ಆದರೆ ಅಪ್ಪನ ಹೆಸರು ಮಾತ್ರ ಕೆಡಬಾರ್ದು. rachana ಜೀವನ್ಗೆ ಸಮಾಧಾನ ಮಾಡಿ ಹೇಳ್ತಾಳೆ, ಹಾಗೆಲ್ಲ ಏನೂ ಆಗಲ್ಲ, ನೀವು ಧೈರ್ಯವಾಗಿರಿ, ಆ ಕಳ್ಳರನ್ನ ಆ ದೇವರು ಹೇಗಾದರೂ ಮಾಡಿ ನಮಗೆ ತೋರಿಸ್ಕೊಡ್ತಾರೆ, ನೀವು ಚಿಂತೆ ಮಾಡದೆ ಹೊಟ್ಟೆ ತುಂಬ ಊಟ ಮಾಡಿ. ಈ ಕಡೆ rachana ಮನಸ್ಸೊಳಗೆ ಅನ್ಕೊತಾಳೆ, ಅತ್ತೆನ ಸರಿ ಮಾಡೋಕ್ಕೆ ಒಂದು ಕಡೆ ಒದ್ದಾಡ್ತಾ ಇದ್ದರೆ ಇನ್ನೊಂದು ಕಡೆ ಈ ಮಾವನವ್ರ ಹೆಸರಿಗೆ ಕಳಂಕ ಬರ್ತಾ ಇದೆ, ಹೇಗೆ ಇದನ್ನು ಸಾಲ್ವ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಹೋಗ್ತಾ ಇರಬೇಕಾದ್ರೆ rachana ಚಿಟಿಕೆ ಹೊಡೆದು ಅವಳನ್ನ ಕರೀತಾಳೆ. ಬಾ ಇಲ್ಲಿ ಅಂತ rachana ಹೇಳಿದಾಗ ದೇವಿ ಹೇಳ್ತಾಳೆ, ಏನು ವಿಷಯ? ಅದಕ್ಕೆ ರಚ್ಚು ಹೇಳ್ತಾಳೆ, ಓ ಹೇಳ್ದಿದ್ರೆ ಮಹಾರಾಣಿಯವರು ಬರಲ್ವಾ, ಬಾ ಇಲ್ಲಿ. ದೇವಿ ಹತ್ರ ಬಂದು ಏನು ಅಂತ ಕೇಳಿದಾಗ rachana ಗೆಜ್ಜೆನ ವಾಪಸ್ ಕೊಡೋ ಕೊಡ್ತಾಳೆ. ಅದನ್ನ ನೋಡಿ ಖುಷಿ ಪಡ್ತಾಳೆ ದೇವಿ.
ನಿನ್ನ ಒಂದು ವಾರ ಶಿಕ್ಷೆ ಮುಗೀತು. ದಸರಾ ಹಬ್ಬದ ಈ ಶುಭ ಸಂದರ್ಭದಲ್ಲಿ ನಿನ್ನ ಈ ಗೆಜ್ಜೆಗಳನ್ನು ವಾಪಸ್ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ದೇವಿ ಗೆಜ್ಜೆಗಳನ್ನು ತಗೊಂಡ ತಕ್ಷಣ ಎಮೋಷ್ನಲ್ ಆಗಿಬಿಡ್ತಾಳೆ. rachana ಹೇಳ್ತಾಳೆ, ನೀನು ಈ ಕಾಲ್ಗೆಜ್ಜೆ ತಗೊಂಡ ತಕ್ಷಣ ನಿನ್ನಲ್ಲಿ ಸಹಜವಾದ ಒಂದು ಗುಣ ಕಾಣಿಸುತ್ತೆ, ಎಕ್ಸೈಟ್ಮೆಂಟ್ ಕಾಣಿಸುತ್ತೆ. ಬೇರೆ ಸಮಯದಲ್ಲಿ ಯಾಕಿದು ಕಾಣಿಸಲ್ಲ? ದೇವಿ ಹೇಳ್ತಾಳೆ, what you mean? ಆಗ rachana ಹೇಳ್ತಾಳೆ, ಅಂದರೆ ನಾನು ಹೇಳ್ತಾ ಇರೋದು ನೀನು ಸಹಜವಾಗಿರು, ನಾಟಕಗಳನ್ನು ಕಮ್ಮಿ ಮಾಡು. ದಸರಾ ಹಬ್ಬದ ವಿಶೇಷ ಗೊತ್ತಾ ನಿನಗೆ? ಇವತ್ತೇ ರಾವಣ ಅನ್ನೋ ರಾಕ್ಷಸದ ಮೇಲೆ ಶ್ರೀರಾಮ ಯುದ್ಧ ಗೆದ್ದಿದ್ದು, ಅಧರ್ಮದ ವಿರುದ್ಧ ಧರ್ಮ ಗೆದ್ದಿದ್ದು. ಇವತ್ತೇ ಮಹಿಷಾಸುರನ ಚಾಮುಂಡಿ ತಾಯಿ ಕೊಂದಿದ್ದು, ಅಂದರೆ ಅಧರ್ಮದ ವಿರುದ್ಧ ಧರ್ಮ ಗೆದ್ದಿದ್ದು. ಇದೇ ದಿನನೇ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಮುಗಿಸಿ ರಾಜ್ಯಕ್ಕೆ ಹಿಂದಿರುಗಿದ್ದು. ಅಗೇನ್ ಅಧರ್ಮ ಸೋತು ಧರ್ಮ ಗೆದ್ದಿರೋ ದಿನ, ಕೆಟ್ಟೋರ್ ಮೇಲೆ ಒಳ್ಳೆತನ ಜಯ ಸಾಧಿಸಿರೋ ದಿನ. ಇಂಥ ಹಬ್ಬನ ಪ್ರತಿ ವರ್ಷ ನಾವು ಯಾಕೆ ಆಚರಣೆ ಮಾಡ್ತೀವಿ ಗೊತ್ತಾ? ನಮ್ಮ ಮನಸ್ಸಲ್ಲಿರುವ ಎಲ್ಲ ಕೆಟ್ಟತನ ದೂರ ಆಗಲಿ, ಒಳ್ಳೆತನ ಬೆಳೀಲಿ ಅಂತ. ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಾ? ಆವತ್ತು ನಿನ್ನ ನಾಟ್ಯ ನೋಡಿ ಒಂದು ಕ್ಷಣ ಸ್ಟನ್ ಆಗಿಬಿಟ್ಟೆ ನಾನು. ಎಂಥ ಅದ್ಭುತವಾದ ಡ್ಯಾನ್ಸರ್ ದೇವಿ ನೀನು. ಕಲೆ ಅನ್ನೋದು ಎಲ್ರಿಗೂ ಒಲಿಯಲ್ಲ, ಆ ಸರಸ್ವತಿ ಕಟಾಕ್ಷ ಇರಬೇಕು, ಅದು ನಿನಗಿದೆ. ಆಗ ದೇವಿ ಹೇಳ್ತಾಳೆ, ಹೌದಾ ಅಂತ. ಅಷ್ಟರಲ್ಲಿ rachana, ಹ್ಞೂ, ನಿನ್ನ ನೃತ್ಯಾಭ್ಯಾಸನ ಮುಂದುವರ್ಸು, ನಾಲ್ಕು ಜನಕ್ಕೆ ಆ ವಿದ್ಯೆನ ಹಂಚು, ಜ್ಞಾನ ಸಂತೋಷ ಸಂಪತ್ತು ಹಂಚದಷ್ಟು ಹೆಚ್ಚಾಗುತ್ತಂತೆ. ನಿನ್ನನ್ನು ಆ ಲೆವೆಲಲ್ಲಿ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ದೇವಿ ನಾನು. ಬಿಟ್ಬಿಡು, ನಿನ್ನ ಮನಸ್ಸಲ್ಲಿರೋ ಎಲ್ಲ ಕೆಟ್ಟತನೂ ಬಿಟ್ಬಿಡು. ಆಗ ದೇವಿ ಹೇಳ್ತಾಳೆ, ಹೇ ಸಾಕು ನಿಲ್ಲಿಸು, ಏನು ಮಾತೆತ್ತಿದ್ರೆ ನಾನೊಬ್ಬ ದೊಡ್ಡ ವಿಲ್ಲನ್ನು, ನೀನು ದೊಡ್ಡ ಹೀರೋಯಿನ್ ಅನ್ನೋ ಬಿಲ್ಟಪ್ ಕೊಡ್ತಾ ಇದೀಯಾ? ಇತ್ತೀಚೆಗಂತೂ ಯಾವಾಗ ಚಾನ್ಸ್ ಸಿಗುತ್ತೋ ಅವಾಗಲೆಲ್ಲ ತುಳ್ದಾಕ್ಬಿಡೋಣ ಅಂತ ಅನ್ಕೊತಾ ಇದೀಯಾ? ಆವತ್ತು ಎಲ್ರ ಮುಂದೆ ನಾಟ್ಯ ಮಾಡಿಸಿ ದೇಣಿಗೆ ವಿಚಾರಕ್ಕೆ ನನ್ನ ಮಾನ ಕಳೆದೆ, ಆಮೇಲೆ ಬೊಂಬೆನ ಬಿಟ್ಟು ಹೆದರಿಸಿದೆ. ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು ನನ್ನನ್ನು? ನಿಲ್ಲಿಸ್ಕೊಂಬಿಡು ಇದನ್ನು, ನಿನಗೆ ಸರಿಯಾಗಿ ಗೊತ್ತಿಲ್ಲ ನನ್ನ ಬಗ್ಗೆ. ಆಗ rachana ಹೇಳ್ತಾಳೆ, ಗೊತ್ತಿದೆ, ನಮ್ಮತ್ತೆ ಕತ್ಲೆ ಕೋಣೆಲಿ ಇರೋದೇ ನಿನ್ನಿಂದ ಅಂತ ನನಗೆ ಗೊತ್ತಿದೆ. ಈ ಮನೇಲಿ ಎಲ್ಲರ ನಡುವೆ ಹುಳಿ ಉಂಡೋದು ನೀನೇ ಅಂತ ನನಗೆ ಗೊತ್ತಿದೆ. ಇಲ್ಲಿ ನಡೆಯೋ ಎಲ್ಲ ಸಮಸ್ಯೆಗಳಿಗೂ ನೀನೇ ಕಾರಣ ಅಂತಾನೂ ನನಗೆ ಗೊತ್ತಿದೆ. ಅದಕ್ಕೆ ದೇವಿ ಹೇಳ್ತಾಳೆ, ಹೋ ಎಲ್ಲ ಗೊತ್ತಿದ್ಮೇಲೆ ಮತ್ತೆ ನನಗೆ ನಿನಗೆ ಯಾಕೆ ಮುಸ್ಕಿನ ಗುದ್ದಾಟ, ಡೈರೆಕ್ಟಾಗಿ ಅಖಾಡಕ್ಕೆ ಇಳಿದು ಬಿಡೋಣ. rachana ಹೇಳ್ತಾಳೆ, ಅಖಾಡ ಅಲ್ಲಿಗೆ ನಾನು ನಿನ್ನ ತಿದ್ಕೊಳ್ಳೋದಕ್ಕೆ ಕೊಡ್ತಿರೋ ಅವಕಾಶ ಬೇಡ ಅಂತ ಹೇಳ್ತಾ ಇದೀಯ. ದೇವಿ ಹೇಳ್ತಾಳೆ, ಏ ನೀನು ಯಾವಳೆ ನನಗೆ ಅವಕಾಶ ಕೊಡೋದಿಕ್ಕೆ? ಇಲ್ಲಿ ನೋಡಿಲ್ಲಿ ನಾನು ಮನ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ತೀನಿ. ಹೇಗೋ ದುಶ್ಮನ್ ಅಂತ ಹೇಳಾಯ್ತಲ್ಲ, ನನ್ನ ಅಜೆಂಡಾನ ಹೇಳ್ತೀನಿ ಕೇಳಿಸ್ಕೊ. ಆಗ rachana ಹೇಳ್ತಾಳೆ, ಕಮಾನ್ ಕಮಾನ್ ಹೇಳು. ದೇವಿ ಹೇಳ್ತಾಳೆ, ನೀನೇನೇ ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ಅತ್ತೆನ ಆ ಕೋಣೆಯಿಂದ ಆಚೆ ಕರ್ಕೊಂಬರೋದಿಕ್ಕೆ ಆಗಲ್ಲ, ಅವ್ರ ಸಾವು ಅಲ್ಲೇ ಆಮೇಲೆ ಅಂತ rachana ಹೇಳಿದಾಗ ದೇವಿ ಹೇಳ್ತಾಳೆ, ಮಾತಿಗೊಂದ್ಸಲ jeeva jeeva ಅಂತ ಹೇಳ್ತಿರ್ತೀಯಲ್ಲ, ನಾಳೆಯಿಂದನೇ ನಿನ್ನಿಂದ ಅವನ್ನ ದೂರ ಮಾಡ್ತೀನಿ, ಗಂಟು ಮೂಟೆನ ಕಟ್ಕೊಂಡು ಹೊರಡೋದಿಕ್ಕೆ ರೆಡಿಯಾಗಿರು ಹಾಗಂತ ಹೇಳಿ ದೇವಿ ಹೊರಡಬೇಕಾದ್ರೆ rachana ಚಿಟಿಕೆ ಹೊಡೆದು ಮತ್ತೆ ಅವಳನ್ನ ಕರೀತಾಳೆ. ನಿನ್ನ ಅಜೆಂಡಾನ ನೀನು ಹೇಳ್ದೆ, ಈಗ ನನ್ನ ಅಜೆಂಡಾನ ನಾನು ಹೇಳ್ತೀನಿ, ನೀನು ಕಿವಿ ಕೊಟ್ಟು ಕೇಳಿಸ್ಕೊ. ನಾಳೆ ವಿಜಯದಶಮಿ, ಆ ಕತ್ಲೆ ಕೋಣೆಯಿಂದ ನನ್ನ ಅತ್ತೆನ ಪರ್ಮನೆಂಟಾಗಿ ಹೊರಗಡೆ ಕರ್ಕೊಂಬರ್ತೀನಿ, ಅದು ನಿನ್ನ ಮುಂದೆನೆ. ದೇವಿ ನಗ್ತಾ ಹೇಳ್ತಾಳೆ, is it ನಿಮ್ಮ ಅತ್ತೆನ ನೀನು ಹೊರಗಡೆ ಕರ್ಕೊಂಬರ್ತೀಯಾ? ನಾಳೆ ಡಿಸೈಡಿಂಗ್ ಡೇ, ನೀನ ನಾನಾ ಅನ್ನೋದು ನೋಡೇ ಬಿಡೋಣ ನೋಡೇ ಬಿಡೋಣ ಅಂತ rachana ಹೇಳ್ತಾಳೆ. ಈ ಕಡೆ ಜೀವನ ತೋರಿಸ್ತಾರೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಅಲ್ಲಿರೋ ಕೆಲಸಗಾರರು ಹೇಳ್ತಾರೆ, ಚಿಕ್ಕ ಯಜಮಾನ್ರೆ ಮುಹೂರ್ತ ಮೀರೋಗುತ್ತೆ, ನೀವೇ ಪೂಜೆ ಮಾಡಿ ಅಂತ. jeeva ಹೇಳ್ತಾನೆ, ರಾಣ ಪೂಜೆ ಮಾಡ್ಬಾ ಅಂತ. ಆಗ ರಾಣ ಬಂದು ನಾನಾ ಅಂತ ಹೇಳಿದಾಗ, ಹ್ಞೂ ನೀನೇ ಪೂಜೆ ಮಾಡು ಅಂತ ಹೇಳಿ ರಾಣನ ಕೈಲಿ ಪೂಜೆ ಎಲ್ಲ ಮಾಡಿಸ್ತಾನೆ. ಆಮೇಲೆ ಎಲ್ರಿಗೂ ಬೋನಸ್ ಅವನ ಕೈಯಾರ ಕೊಡಿಸ್ತಾನೆ jeeva. ಬೋನಸ್ ಕೊಟ್ಟಾದ್ಮೇಲೆ jeeva ಎಲ್ರಿಗೂ ಹೇಳ್ತಾನೆ, ಇವತ್ತು ಎಲ್ರಿಗೂ ಹಾಫ್ ಡೇ, ಇವತ್ತು ಎಲ್ಲರೂ ಹೋಗಿ ಸಂತೋಷವಾಗಿ ಹಬ್ಬ ಆಚರಣೆ ಮಾಡಿ, ನಾಳೆ ಯಥಾ ಪ್ರಕಾರ ನಮ್ಮ ಕೆಲಸ ಇದ್ದೇ ಇರುತ್ತೆ, ಎಲ್ರಿಗೂ ದಸರಾ ಮತ್ತು ವಿಜಯದಶಮಿಯ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾನೆ jeeva. ಅಷ್ಟರಲ್ಲಿ rachana ಹಲೋ ಅಂದ್ಕೊಂಡು ಬರ್ತಾಳೆ ಅಲ್ಲಿಗೆ. rachana ಹೇಳ್ತಾಳೆ, ಎಲ್ರಿಗೂ ಹಬ್ಬದ ಸರ್ಪ್ರೈಸ್ ಕೊಡೋಣ ಅಂತಾನೆ ಬಂದೆ, ಎಲ್ಲರಿಗೂ ದಸರಾ ವಿಜಯ ದಶಮಿ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ನಿಮ್ಮ ಮನೆಗಳಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸಣ್ಣ ಪಂಚಾಯಿತಿ ಇದೆ. jeeva ಹೇಳ್ತಾನೆ, ರಚ್ಚು ಏನು ಹೇಳ್ತಾ ಇದೀಯಾ? ರಾಣ ಹೇಳ್ತಾನೆ, ಅಲ್ಲ ರೀ, ಅಂಗಡೀಲಿ ಏನು ಪಂಚಾಯಿತಿ ಮಾಡೋಕೆ ಬಂದಿದ್ದೀರಾ ನೀವು? ಅಷ್ಟರಲ್ಲಿ rachana ಹೇಳ್ತಾಳೆ, ಕೂಲ್ ಕೂಲ್ ರಾಣ, ಹೇಳ್ತೀನಿ. ಈ ಹಬ್ಬದ ಖುಷಿ ನಿಮ್ಗಳ ಮುಖದಲ್ಲಿ ಮಾತ್ರ ಕಾಣಿಸ್ತಾ ಇದೆ, ಆದರೆ ನಿಮ್ಮ ಬಾಸ್ ಮುಖದಲ್ಲಿ ಕಾಣಿಸ್ತಾ ಇಲ್ಲ. ಈ ಸಂಸ್ಥೆ ಹೆಸರು ಹೇಳ್ತಿದ್ದ ಹಾಗೆ ಎಲ್ಲಿ ನಕಲಿ ಒಡವೆಗಳನ್ನು ಮಾರೋರು ಅಂತ ಹಣೆಪಟ್ಟಿ ಬಂದ್ಬಿಡುತ್ತೋ ಅಂತ ಚಿಂತೆ ಅವರಿಗೆ. ನಮ್ಮ ಅಂಗಡೀಲಿ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಒಬ್ಬರು ಒರ್ಜಿನಲ್ ಒಡವೆಗಳನ್ನು ತೆಗೆದು ಒಂದು ಗ್ರಾಮ್ ಗೋಲ್ಡ್ನ ರೀಪ್ಲೇಸ್ ಮಾಡಿ ನಮಗೂ ಮೋಸ ಮಾಡ್ತಾ ಇದ್ದಾರೆ, ಕಸ್ಟಮರ್ಗೂ ಟೋಪಿ ಹಾಕ್ತಾ ಇದ್ದಾರೆ. ಆಗ jeeva ಹೇಳ್ತಾನೆ, ಎಷ್ಟು ಪ್ರಯತ್ನ ಪಟ್ಟರು ಆ ಕಳ್ಳರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಂತ ನಾನು ನಿಮ್ಮನ್ನು ಅನುಮಾನ ಪಡ್ತಾ ಇದ್ದೀನಂತ ಅನ್ಕೊಳಕ್ಕೆ ಹೋಗಬೇಡಿ, ತಪ್ಪಿತಸ್ಥರು ಯಾರು ಅಂತ ಕಂಡುಹಿಡಿಯೋದಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಚಿಕ್ಕ ನೋವು ಅಷ್ಟೇ. ಆಗ rachana ಹೇಳ್ತಾಳೆ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ಒಂದು ನಿಮಿಷದ ಕೆಲಸ, ಆದರೆ ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ jeeva ಫೀಲ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅವ್ರು ಸುಮ್ಮನೆ ಇದ್ದಾರೆ, ಆದರೆ ನಾನು ಸುಮ್ಮನೆ ಇರೋಳಲ್ಲ. ಇದು ನಮ್ಮ ಮಾವ ಜಗದೀಶ್ ಚಂದ್ರ ಅವರು ತುಂಬ ಕಷ್ಟಪಟ್ಟು ಕಟ್ಟಿರೋ ಸಂಸ್ಥೆ. ಈ ಸಂಸ್ಥೆಗೆ ಯಾರಾದರೂ ಮಸಿ ಬಳಿಯೋಕ್ಕೆ ಪ್ರಯತ್ನ ಪಟ್ಟರೆ ಅದನ್ನ ನೋಡಿಕೊಂಡು ನಾನು ಸುಮ್ಮನೆ ಇರಲ್ಲ. ಆಗ jeeva ಹೇಳ್ತಾನೆ, ರಚ್ಚು ಇವರೆಲ್ಲ ನಮ್ಮೋರೇ, ದ್ರೋಹ ಬಗೆಯೋರಲ್ಲ ಅಂತ ಹೇಳಿದಾಗ rachana ಹೇಳ್ತಾಳೆ, ದ್ರೋಹ ಬಗೆಯೋರು ಇವ್ರುಗಳ ನಡುವೆನೇ ಇದ್ದಾರೆ, ಅವರು ಯಾರು ಅನ್ನೋದನ್ನು ನಾನು ಕಂಡುಹಿಡಿದ್ಬಿಟ್ಟೆ. jeeva ಕೇಳ್ತಾನೆ, ರಚ್ಚು ಆ ಕಳ್ಳರು ಯಾರು ಅಂತ ನೀನು ಪತ್ತೆ ಹಚ್ಬಿಟ್ಟೆಯಾ? ಆಗ ಅಲ್ಲೊಬ್ಬ ಲೇಬರ್ ಹೇಳ್ತಾರೆ, ಯಾರು ಅಂತ ಹೇಳಮ್ಮ, ಜೀವಂತವಾಗಿ ಹೋಗಲ್ಲ ಅವರು. ಮರ್ಡರ್ ಕೇಸಲ್ಲಿ ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ದೊಡ್ಡವ್ರ ಹೆಸರನ್ನ ಹಾಳು ಮಾಡಿದರೆ ನಾವು ಸುಮ್ಮನೆ ಬಿಡೋಲ್ಲ, ಹೇಳಿ ಅಮ್ಮ ಅಂತ ಹೇಳಿದಾಗ rachana ರಾಣನ ಕಡೆಗೆ ಬೆರಳು ಮಾಡಿ ತೋರಿಸ್ತಾಳೆ. ರಾಣ ಭಯ ಪಡಬೇಡಿ, ಆ ಕಳ್ಳಿ ಇವಳೆ ಅಂತ ಪರಿಮಳನ್ ತೋರಿಸ್ತಾಳೆ.
ಪರಿಮಳ ಹೇಳ್ತಾಳೆ, ಮೇಡಮ್ ನಾನು ಕಳ್ಳಿ ಅಲ್ಲ, ಕೆಲ್ಸಕ್ಕೆ ಸೇರಿದಾಗಿಂದ ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಅಷ್ಟರಲ್ಲಿ ರಾಣ ಹೇಳ್ತಾನೆ, ಹಂಡ್ರೆಡ್ ಪರ್ಸೆಂಟ್ ತಪ್ಪೇ ತಿಳ್ಕೊಂಡಿರೋದು ನೋಡಿ ಸೂಪರ್ ಸ್ಟಾರ್. ಪರಿಮಳ ಅವರು ನಮ್ಮ ಜೊತೆಲಿ ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಇದುವರೆಗೂ ಯಾವುದೇ ಕಂಪ್ಲೇಂಟ್ ಇಲ್ಲ. ಪಾಪ ಅವ್ರ ಮೇಲೆ ಈ ರೀತಿ ಕಂಪ್ಲೇಂಟ್ ಮಾಡ್ತಾ ಇರೋದು ಸರಿ ಇಲ್ಲ ನೋಡಿ. ಆಗ jeeva ಹೇಳ್ತಾನೆ, ರಚ್ಚು ಮನೆಗೆ ಹೋಗೋ ಪ್ರತಿಯೊಬ್ಬ ಸ್ಟಾಫ್ನು ಸೆಕ್ಯೂರಿಟಿ ಒಂದಲ್ಲ ಎರಡು ಸಲ ಚೆಕ್ ಮಾಡೇ ಕಳಿಸೋದು, ಹಾಗಾಗಿ ಚಿನ್ನ ಕತ್ಕೊಂಡು ಹೋಗಕ್ ಆಗಲ್ಲ. rachana ಹೇಳ್ತಾಳೆ, ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಚೆಕ್ ಅಂದ್ರೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದಾಗ ಅಲ್ಲೊಬ್ಬ ಸ್ಟಾಫ್ ಹೇಳ್ತಾಳೆ, ಬ್ಯಾಗು ಟಿಫನ್ ಬಾಕ್ಸ್ ಎಲ್ಲ ಚೆಕ್ ಮಾಡ್ತಾರೆ ಅಮ್ಮ. ಆಗ ರಚ್ಚು ಹೇಳ್ತಾಳೆ, ಪರಿಮಳ ಅವರೇ ನೀವು ಕಳ್ತನ ಮಾಡೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ, ಎಲ್ಲರ ಮುಂದೆ ಒಪ್ಕೊಂಬಿಡಿ. ಪರಿಮಳ ಹೇಳ್ತಾಳೆ, ಮೇಡಮ್ ನೀವು ಪದೇ ಪದೇ ಅಂತ ಕಳ್ಳಿ ಅಂತ ಕರಿಬೇಡಿ, ತಪ್ಪು ನಾನೇನು ಮಾಡಿಲ್ಲ. ಹೌದಾ ಅಂತ rachana ಸೊಂಟದಲ್ಲಿ ಕೈ ಹಾಕಿ ಅವಳು ಬಚ್ಚಿಟ್ಟಿಕೊಂಡ್ರು ಒಡವೆನ ತೆಗೆದು ಎಲ್ರ ಮುಂದೆ ತೋರಿಸ್ತಾಳೆ. ಪರಿಮಳ ಸಿಕ್ಕಾಕೊಳ್ತಿದ್ದ ಹಾಗೆ ರಾಣನಿಗೆ ಗಾಬರಿ ಟೆನ್ಷನ್ ಒಂದೊಂದು ಕಡೆ ಶುರುವಾಗ್ಬಿಡುತ್ತೆ. jeeva ಆ ಒಡವೆನ ಇಸ್ಕೊಂಡು, ಪರಿಮಳ ಅವರೇ ಏನಿದೆಲ್ಲ? ಪರಿಮಳ ಹೇಳ್ತಾಳೆ, ನನ್ನನ್ನು ಕ್ಷಮಿಸ್ಬಿಡಿ ಸರ್, ಮನೇಲಿ ಕಷ್ಟ ಇತ್ತು, ತಪ್ಪು ಮಾಡಿಬಿಟ್ಟೆ. ಆಗ ಇನ್ನೊಬ್ಬ ಸ್ಟಾಫ್ ಹೇಳ್ತಾರೆ, ಕ್ಷಮಿಸ್ಬೇಡಿ ಯಜಮಾನ್ರೆ, ಉಂಡು ಮನೆಗೆ ದ್ರೋಹ ಮಾಡೋರ್ನ ಸುಮ್ಮನೆ ಬಿಡಬಾರ್ದು. rachana ಹೇಳ್ತಾಳೆ, ಅವ್ರು ಹೇಳ್ತಾ ಇರೋದು ಕರೆಕ್ಟೇ, ಇಂಥವ್ರನ್ನ ಜೈಲಿಗೆ ಕಳಿಸಿದ್ರೇನೆ ಈ ಥರ ಕೆಲಸ ಮಾಡಬಾರ್ದು ಅನ್ನೋದು ಅವ್ರಿಗೆ ಅರಿವಾಗೋದು. ನೀವು ಪೊಲೀಸವ್ರನ್ನ ಕರೆಸಿ jeeva. ಪರಿಮಳ ಹೇಳ್ತಾಳೆ, ಬೇಡ ಮೇಡಮ್, ನನಗೆ ಇಬ್ಬರು ಮಕ್ಕಳಿದ್ದಾರೆ, ನಾನು ಕಳ್ಳಿ ಅನ್ನೋದು ಅವ್ರಿಗೆ ಗೊತ್ತಾದರೆ ಅವ್ರ ಮುಂದೆ ನಾನು ತಲೆ ಎತ್ಕೊಂಡು ತಿರ್ಗಾಡೋಕ್ಕಾಗಲ್ಲ ಮೇಡಮ್, ಮೇಡಮ್ ದಯವಿಟ್ಟು ಅವ್ರಿಗೋಸ್ಕರ ಆದರೂ ನನ್ನ ಕ್ಷಮಿಸಿ ಮೇಡಮ್ ಅಂತ ಕೇಳ್ಕೊತಾಳೆ. rachana ಹೇಳ್ತಾಳೆ, ಬಂಗಾರನೂ ಕಳ್ಕೊಂಡು ಅಂಗಡಿ ಹೆಸರನ್ನ ಕಳ ಕಳ್ಕೊಂಡು ನಿನ್ನನ್ನು ಕ್ಷಮಿಸ್ಬೇಕಾ? jeeva ಹೇಳ್ತಾನೆ, ಮಕ್ಕಳು ಮಕ್ಕಳು ಅಂತ ಬಾಯಿ ಬಡ್ಕೋತಿರಲ್ಲ, ಇದೇ ಕಳ್ತನ ಮಾಡುವಾಗ ಮಕ್ಕಳು ನೆನಪಾಗ್ಲಿಲ್ವಾ? ಪರಿಮಳ ಹೇಳ್ತಾಳೆ, ತಪ್ಪಾಗೋಯ್ತು ಸರ್, ಪ್ಲೀಸ್ ಕ್ಷಮಿಸ್ಬಿಡಿ. ಅಷ್ಟರಲ್ಲಿ rachana ಹೇಳ್ತಾಳೆ, ಸರಿ ಕದ್ದು ಬಂಗಾರನೆಲ್ಲ ವಾಪಸ್ ತಂದ್ಕೊಡ್ಬೇಕು, ಇಲ್ಲ ಅದಕ್ಕೆ ಸರಿ ಆಗುವಷ್ಟು ದುಡ್ಡನ್ನ ತಂದ್ಕೊಡ್ಬೇಕು, ಆಗುತ್ತಾ ಅಂತ rachana ಕೇಳಿದಾಗ ಪರಿಮಳ ರಾಣನ ಕಡೆಗೆ ನೋಡ್ತಾಳೆ. ರಾಣ ಸನ್ನೆಯಲ್ಲಿ ಹ್ಞೂ ಅಂತ ಹೇಳು ಅಂತ ಹೇಳ್ಕೊಟ್ಟಾಗ ಹ್ಞೂ ಅಂತಾಳೆ ಪರಿಮಳ. ಆಯಿತು ಮೇಡಮ್, ಸ್ವಲ್ಪ ಟೈಮ್ ಕೊಡಿ, ನೀವು ಹೇಳ್ದಾಗೆ ಹಣನ ಹೊಂದಿಸ್ಕೊಂಬಂದು ಕೊಡ್ತೀನಿ ಅಂತ ಹೇಳ್ತಾಳೆ. jeeva ಹೇಳ್ತಾನೆ, ಪರಿಮಳ ಅವರೇ ನಿಮ್ಮನ್ನ ನಂಬೋದು ಹೇಗೆ ಅಂತ ಹೇಳಿದಾಗ ಅಲ್ಲೊಬ್ಬ ಸ್ಟಾಫ್ ಹೇಳ್ತಾರೆ, ಇವಳಿರೋದು ನಮ್ಮ ಮನೆ ಹತ್ರನೇ ಅಂತ ಮನೆ, ಏನು ಭಯ ಇಲ್ಲ ಚಿಕ್ಕ ಯಜಮಾನ್ರೆ, ಮನೆ ಮಾರ್ಸಾದ್ರೂ ಹಣ ಕಟ್ಟ ಹಾಗೆ ಮಾಡ್ತೀನಿ ನಿಮಗೆ. ಆಗ jeeva ಹೇಳ್ತಾನೆ, ಆಯಿತು ಇನ್ಮೇಲೆ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ, ಹೊರಡಿ ಅಂತ ಹೇಳಿ ಅವ್ರನ್ನೆಲ್ಲ ಕಳಿಸ್ತಾನೆ. rachana ಹೇಳ್ತಾಳೆ, ಹೀಗೆಲ್ಲ ನೀವು ಹೋಗಿ ಸಂತೋಷವಾಗಿ ಹಬ್ಬ ಆಚರಿಸಿ ಅಂತ ಹೇಳಿದಾಗ ಅಲ್ಲಿ ಸ್ಟಾಫ್ ಹೇಳ್ತಾರೆ, ಚಿಕ್ಕ ಯಜಮಾನ್ರೆ ಕಳ್ಳರನ್ನ ಅಮ್ಮೋರು ಹಿಡ್ದಾಕ್ಬಿಟ್ರು, ಪುಣ್ಯ ಮಾಡಿದ್ರೆ ಇಂಥ ಹೆಂಡ್ತಿ ಸಿಗೋಕೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. jeeva ಹೇಳ್ತಾನೆ, ಈ ಕಳ್ಳಿನ ಹೇಗೆ ಕಂಡಿಡ್ದೆ ರಚ್ಚು ಅಂತ ಹೇಳಿದಾಗ ನಾನು ಮನೇಲಿ ಹೇಳ್ತೀನಿ ಅಂತ rachana ಹೇಳ್ತಾಳೆ. ರಾಣನು ಹೋಗ್ತಾ ಇರ್ಬೇಕಾದ್ರೆ ರಾಣ, ಪರಿಮಳ ಬರೀ ಮುಖವಾಡ, ಅಸ್ಲಿ ಕಳ್ಳ ನೀನು, ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಮೆತ್ತಿತ್ತಂತೆ, ನೀನ್ ಮಾಡ್ತಾ ಇರೋದು ಅದನ್ನೇ ಇವಾಗ ಅಂತ rachana ಹೇಳಿದಾಗ ರಾಣ ಕೋಪದಲ್ಲಿ, ಲುಕ್ ಮೈಂಡ್ your words, ಈ ರೀತಿ ಕದ್ದು ಜೀವನ ಮಾಡೋ ಅವಶ್ಯಕತೆ ನನಗಿಲ್ಲ, ನಾನೇ ಕಳ್ಳ ಅನ್ನೋದಕ್ಕೆ ಏನಿದೆ ನಿನ್ನಲ್ಲಿ ಪ್ರೂಫು? rachana ಹೇಳ್ತಾಳೆ, ಪ್ರೂಫು ಅಂತೇಳಿ ವಿಡಿಯೋನ ಪ್ಲೇ ಮಾಡಿ ರಾಣನಿಗೆ ತೋರಿಸ್ತಾಳೆ. ವಿಡಿಯೋ ನೋಡಿದ ತಕ್ಷಣ ರಾಣನಿಗೆ ಗಾಬರಿ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.